ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬಂದು ಇದೀಗ ಮತ್ತೆ ಬಿಜೆಪಿಗೆ ಮರಳಿರುವಂಥ jagadish shettar ಆರಾಮಾಗಿದ್ದಾರ, ಪಕ್ಷದಲ್ಲಿ ಮತ್ತೆ ಅಗೇನ್ ತಮ್ಮ ಹಳೆ ವರ್ಚಸ್ಸನ್ನು ಗಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಸಮಂಜಸವಾಗಿ ಸಿಗೋದಿಲ್ಲ. ಮತ್ತೆ ದೆಹಲಿ ಅಂಗಳದಲ್ಲಿ ಈಗ ಕಾಣಿಸ್ಕೊಂಡಿರೋದು ಅದಕ್ಕೆ ಮತ್ತಷ್ಟು ಜಾಸ್ತಿ ರೀತಿ ಪುಷ್ಟಿ ಸಿಕ್ಕಂತಾಗಿದೆ. ಕೇಂದ್ರ ಸಚಿವ ಜೋಶಿ ಕಾರ್ಯವೈಖರಿಗೆ ಅಸಮಾಧಾನಗೊಂಡಿದ್ದಾರಂತ shettar. ಜೋಶಿ ವಿರುದ್ಧ ದೂರು ನೀಡಲಿಕ್ಕೆ ಹೈಕಮಾಂಡ್ ಮೆಟ್ಟಿಲೇರಿದ್ದಾರೆ shettar. ಗರ್ವಾಪಸಿ ಆದರೂ ಕೂಡ ಬೆಂಬಲಿಗರಿಗೆ ಇನ್ನೂ ಬಾಗಿಲು ತೆಗಿತಾ ಇಲ್ಲ. shettar ಆಪ್ತರಿಗೆ ಬಿಜೆಪಿ ಬಾಗಿಲು ತೆರೆಯಲು ಅಡ್ಡಗಾಲು ಹಾಕ್ತಿದ್ದಾರಂತೆ ಜೋಶಿ. ಇದರಿಂದ ರೊಚ್ಚಿಗೆದ್ದು ದೆಹಲಿ ಪ್ರಯಾಣವನ್ನ ಬೆಳೆಸಿದ್ದಾರೆ jagadish shettar. ರಾಷ್ಟ್ರೀಯ ನಾಯಕರ ಜೊತೆ ರಾಜ್ಯ ನಾಯಕರನ್ನು ಭೇಟಿ ಮಾಡಿ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಈ ಬಗ್ಗೆ B S Yediyurappa, B Y Vijayendra ಜೊತೆಯೂ ಕೂಡ ಚರ್ಚೆ ಆಗಿದೆ. ಈವರೆಗೆ ಯಾವುದೇ ಬಿಜೆಪಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ jagadish shettar ಅವರು. ನನ್ನ ಎಲ್ಲ ಬೆಂಬಲಿಗರನ್ನ ಬಿಜೆಪಿಗೆ ವಾಪಸ್ ಕರೆದುಕೊಳ್ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಹಿರಿಯ ನಾಯಕರ ಶೀತಲ ಸಮರ ಗರಂ ಆಗಿದೆ. Prahlad Joshi, jagadish shettar ಅವರ ಆಂತರಿಕ ಸಂಘರ್ಷದ ಕಾರಣದಿಂದಲೇ jagadish shettar ಅವರಿಗೆ ಟಿಕೆಟ್ ತಪ್ಪಿತು. ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಬೇಕಾಗಿದ್ದಂಥ jagadish shettar ಅವರಿಗೆ ಟಿಕೆಟನ್ನು ತಪ್ಪಿಸಲಾಯಿತು. ಟಿಕೆಟ್ ತಪ್ಪಿಸಿದ್ದರ ಹಿಂದೆ ಬಹಳ ದೊಡ್ಡ ಶಕ್ತಿ ಅಂದರೆ ಅದು prahlad joshi ಅಂತ ಕೆಲವರು ಅಂದುಕೊಂಡಿದ್ದಾರೆ. ಇದರ ಮಧ್ಯೆ ಪಕ್ಷವನ್ನು ತೊರೆದು ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಸೋತರು. ಆನಂತರ ಬಿ ಜೆ ಪಿ ಬಹಳ ದೊಡ್ಡ ಪೆಟ್ಟನ್ನು ಅನುಭವಿಸ್ತು. ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವಷ್ಟು ಸೀಟುಗಳು ಕಳೆದುಕೊಳ್ತು ಬಿ ಜೆ ಪಿ. ನಂತರ ಮನವರಿಕೆಯಾದಂತೆ ಕಂಡು ಬಂದ ನಂತರ ಕಾಂಗ್ರೆಸ್ ಎಂ ಎಲ್ ಸಿ ಆಗಿದ್ದಂಥ jagadish shettar ಅವರನ್ನು ಬಿ ಜೆ ಪಿಗೆ ಸೇರ್ಪಡೆ ಮಾಡಿಕೊಂಡ್ರು. ಸಮಾಧಾನವಾಗಿ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಇಲ್ಲ. Jagadish Shettar ವರ್ಸಸ್ Prahlad Joshi ಮತ್ತಷ್ಟು ತಾರಕಕ್ಕೇರಿದಂತೆ ಕಾಣಿಸ್ತಾ ಇದೆ.